ವಿಲನ್ ಪಾತ್ರವನ್ನ ವೀಕ್ಷಕರು ಬೈದ್ರು ಅಂತಂದ್ರೆ ನೀವು ನಿಮ್ಮ ಕೆಲಸವನ್ನ ಸರಿಯಾಗಿ ಮಾಡಿದ್ದೀರಿ ಅಂತ ಅರ್ಥ, ನಿಮ್ಮ ಪಾತ್ರಕ್ಕೆ ನ್ಯಾಯ ಒದಗಿಸಿದ್ರಿ ಅಂತ ಅರ್ಥ.
ಹ್ಞೂ ಹ್ಞೂ
ಬಟ್ ನಿಮಗೆ ಏನಾದ್ರೂ ಹಿಂಗೆ ಬೈದಿರೋಂಥದ್ದು ಆ ತರದ್ ಏನಾದ್ರು ಇನ್ಸಿಡೆಂಟ್ ಇದೆಯಾ? ವೀಕ್ಷಕರು ಹೊರಗಡೆ ಸಿಕ್ಕಿದಾಗ ಯಾಕೆ ಆ ತರ ಹಿಂಸೆ ಕೊಡ್ತೀರಾ ಅಂತ?
ಹ್ಞೂ ಹ್ಞೂ
ಆಕ್ಚುಲಿ ಸೀರಿಯಲ್ಗಳಲ್ಲಿ ಹಾಗೆ ಮಾಡ್ತಾರೆ, ಬಟ್ ಸಿನಿಮಾದಲ್ಲಿ ರೇರ್ ಅಂತ ಅನ್ಸುತ್ತೆ. ನಿಮ್ಗೆ ಏನಾದ್ರು ಎಕ್ಸ್ಪೀರಿಯನ್ಸ್ ಆಗಿದ್ಯಾ?
ಆಗಿದೆ ಒಂದು. ಈಗ ಲಾಸ್ಟ್ ಇಯರ್ ಬಘೀರ ರಿಲೀಸ್ ಆಗಿತ್ತಲ್ಲ, ಅದರಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ.
ಹ್ಮ್
ಯಾರೋ ವಯಸ್ಸಾದವರು ನನ್ನನ್ನು ಬೈದಿದ್ದುಂಟು. ಆ ಹೀರೋಯಿನ್ ಕಿಲ್ಲಿಂಗ್ ಎಪಿಸೋಡ್ ನೋಡ್ಬಿಟ್ಟು, ಏನಪ್ಪ ಅಂತ ಒಳ್ಳೆ ಹುಡುಗಿನ ಸಾಯಿಸ್ಬಿಟ್ಟಲ್ಲ ನೀನು, ನಿನಗೂ ದೇವರು ಒಳ್ಳೇದು ಮಾಡ್ತದೆ. ಸೊ ಆಮೇಲೆ ಕಮೆಂಟ್ಗಳು ಕಳಿಸೋದು, ಮತ್ತು ಹೀರೋಯಿನ್ ಫ್ಯಾನ್ಸ್ ಅವರೆಲ್ಲ ಹುಡ್ಕೊಂಡ್ ಮನೆ ಹತ್ರ ಬರ್ತಾರೆ ನಿನಗೆ ಅನ್ನೋದೆಲ್ಲ ಕಮೆಂಟ್ಗಳು ಮಾಡಿ ಕಳಿಸೋದು, ಇವೆಲ್ಲ ನೋಡಿದಾಗ ಓಕೆ, ನಾವು ಮಾಡಿರೋ ಕೆಲಸ ರೀಚ್ ಆಗಿದೆ ಅನ್ನೋದೊಂದು ಖುಷಿ.
ಹೊರಗಡೆ ಜನ ಸಿಕ್ಕಾಗ ನಿಮ್ಮ ಹತ್ರ ಕೇಳುವಂತ ಕ್ವಶನ್ ಯಾವ್ದು ಸರ್?
ಹ್ಞೂ. ಯಾವುದ್ರ ಬಗ್ಗೆ? ಸಿನಿಮಾ?
ಎಲ್ಲ ಓವರ್ ಆಲ್ ಆಗಿ ತುಂಬಾ ಪದೇ ಪದೇ ರಿಪೀಟ್ ಆಗುವಂತ ಕ್ವಶನ್ಸ್ ಹೊರಗಡೆ ಜನ ಸಿಕ್ಕಾಗ.
ಅದೇ ನೀವು ಕೇಳಿದ್ದೇ ಕೇಳ್ತಾರೆ.
ಹ್ಮ್
ಈಗ ಕೆ ಜಿ ಎಫ್ ಆದಮೇಲೆ ಹೆಂಗೆ ಸರ್, ಕೆ ಜಿ ಎಫ್ ಹೆಂಗೆ ಸಿಕ್ತು, ಕೆ ಜಿ ಎಫ್ ಆದಮೇಲೆ ನಿಮ್ಮ ಜೀವನ ಹೆಂಗೆ ಚೇಂಜ್ ಆಯಿತು ಅಂತ ಕೇಳ್ತಾರೆ.
ಹ್ಮ್ ಹ್ಮ್ ವೀಕ್ಷಕರು ಕೂಡ ಅದೇ ಕೇಳ್ತಾರೆ.
ಹಾಂ, ಹೌದು.